ಇವತ್ತು ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನಂದರೆ, ಅಶ್ವಿನ್ ರಾವು, ಖಲೀಲು ಮತ್ತು ಜಯರಾಜ್ ಎಂಬುವರು ಸುಮಾರು ಒಂದು 500ರಿಂದ ಸಾವಿರಾರು ಕೋಟಿಗಳು ವಂಚನೆ ಮಾಡಿದ್ದಾರೆ ಸಾರ್ವಜನಿಕರಿಗೆ. ಅವ್ರನ್ನ ಬಾಣಸವಾಡಿ ಪೊಲೀಸ್ ಸ್ಟೇಷನ್ ಅವರು ಇಮಿಡಿಯೇಟ್ಲಿ ಅವ್ನು ಬಂಧಿಸಿ ಸಾರ್ವಜನಿಕರಿಗೆ ನ್ಯಾಯ ಕೊಡಬೇಕಂತಂತೇಳಿ ನಾವು ವ್ಯವಸ್ಥಿತವಾಗಿ ಹೇಳ್ತೀವಿ. ಯಾಕಂದರೆ ಇವರು ಉದ್ದೇಶ ಏನಂದರೆ, ಒಂದು ತಿಂಗಳಲ್ಲಿ 2 ಲಕ್ಷ ಇಸ್ಕೊಂಡು 1-2 ತಿಂಗಳಾದ್ಮೇಲೆ 20 ಲಕ್ಷ ಕೊಡ್ತೀನಿ ಅಂತೇಳಿ ಸುಳ್ಳು ಆಶ್ವಾಸನೆಗಳು ಕೊಟ್ಟು ಜನರಿಗೆ ವಂಚನೆ ಮಾಡ್ತಾ ಇದ್ದಾರೆ. ಈ ಒಂದು ವಿಚಾರದಲ್ಲಿ ಪೊಲೀಸ್ ಗಮನಕ್ಕೆ ಹೋದ್ರು ಸಹ ಪೊಲೀಸರು ಅವ್ರನ್ನ ಬಿಟ್ಟು ಕಳಿಸ್ತಾ ಇದ್ದಾರೆ, ಅದೇನೋ ಗೊತ್ತಿಲ್ಲ. ಅವನ ವಿಚಾರದಲ್ಲಿ 1400 ಕೇಸ್ಗಳು ಪ್ರಕರಣ ದಾಖಲಾಗಿದೆ, CBIಯಲ್ಲಿ ಕೇಸ್ಗಳು ನಡೀತಾ ಇದೆ. ಆಮೇಲೆ 22,000 ಜನಕ್ಕೆ ವಂಚನೆ ಮಾಡಿದ್ದಾನೆ. ಸರ್ಕಾರ ಯಾವ ರೀತಿ ಕಣ್ಣು ಮುಚ್ಕೊಂಡಿದೆ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಅವ್ರನ್ನ ಕೂಡಲೇ ಬಂಧಿಸಬೇಕಂತೇಳಿ ನಾವು ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಈ ಒಂದು ಪತ್ರಿಕಾಗೋಷ್ಠಿ ಮಾಡಿದ ನಂತರ ಒಂದು 15-20 ದಿನಗಳಲ್ಲಿ ಏನೋ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಮೇ 18ನೇ ತಾರೀಕು ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಚಳವಳಿ ಮಾಡಿ ಅವರ ವಿರುದ್ಧವಾಗಿ ನಾವು ಖಂಡನೆ ಮಾಡಕ ನಾವು ಹೇಳ್ತಾ ಇದ್ದೀವಿ.
ಎಲ್ಲೇ ಹೋದ್ರೂ ಅನ್ಯಾಯಕ್ಕೆ ಒಳಗಾದವ್ರಿಗೆ ನ್ಯಾಯ ಸಿಗಲ್ಲ.
ಅದು ಕೆಲವು ಡಿಪಾರ್ಟ್ಮೆಂಟಲ್ಲಿ ಅವ್ರಿಗೆ ಅಡ್ಜಸ್ಟ್ಮೆಂಟ್ ಇರ್ತದೆ ಕೆಲವು, ಯಾಕಂದ್ರೆ ಬಡವರು ಹಂಗೆ ಇದಾಗೋದು. ಕರೆಕ್ಟಾಗಿ ಡಿಪಾರ್ಟ್ಮೆಂಟ್ ಏನೋ ಬಡವ್ರ ಪರವಾಗಿತ್ತಂದ್ರೆ ಯಾವುದೇ ರೀತಿ ಈ ಥರ ವಂಚನೆ ಆಗೋಕೆ ಅವಕಾಶಗಳು ಸಿಗಲ್ಲ.
ಕೋಟಿ ರೂಪಾಯಿ ಆಗಿದೆ ಸರ್ ಇದು ಹಗರಣ.
ಸುಮಾರು ಅಂದ್ರೆ 500ರಿಂದ 1000 ಕೋಟಿಗಳಷ್ಟು ಹಗರಣ ಆಗಿದೆ
ಸರ್. ಯಾವ ರೀತಿ ವಂಚನೆ ಮಾಡಿರೋದು ಜನಗಳು?
ಸರ್. ಸುಳ್ಳು ಆಶ್ವಾಸನೆ ಕೊಡ್ತಾರೆ, ನಿಮ್ಗೆ 2 ಲಕ್ಷ ಕೊಟ್ಟರೆ 20 ಲಕ್ಷ ಕೊಡ್ತೀನಿ 2 ತಿಂಗಳಲ್ಲಿ, 20 ಲಕ್ಷ ಕಟ್ಟಿದ್ರೆ 1 ಕೋಟಿ ಕೊಡ್ತೀನಿ ಅಂತೇಳಿ ಸುಳ್ಳು ಆಶ್ವಾಸನೆ ಕೊಟ್ಟಾಗ ಈ ಜನರು ಏನ್ ಮಾಡ್ತಾರೆ, ಹೌದೇನೋ ಅಂತೇಳಿ ಲಾಟ್ರಿ ಬಂದಂಗೆ ಬರ್ತದೆ ಅಂತೇಳಿ ಈ IMB case ತರ ಆಗ್ತಾ ಇದೆ.
IMA ಆ ಥರ.
ಸರ್, ಈಗ ಕೆಲವೊಂದ್ ಜನ ಏನ್ ಸರ್, ಕೆಲವೊಂದ್ ಜನ ಹೇಳ್ತಾರಲ್ವಾ, ನಾವು 2 ಲಕ್ಷ ಹಾಕಿ 20 ಲಕ್ಷ ಬಂತು ಅಂತ. ಅವ್ರು ಕೆಲವೊಂದ್ ಮಂದಿ ಅವ್ರ ಕಡೆಯವರು ಇರ್ತಾರೆ ಹೇಗೆ ಸರ್?
100% ಅವ್ರ ಕಡೆ ಇರ್ತಾರೆ, ಕೆಲವು ಗೊತ್ತಿಲ್ದವರು ಇರ್ತಾರೆ. ಅದು ಸುಳ್ಳು ಆಶ್ವಾಸನೆ ಕೊಡೋದ್ರಲ್ಲಿ ಅವ್ರ ಬಿಸ್ನೆಸ್ ಅಲ್ಲಿ ಅವ್ರದೊಂದು ಟೆಕ್ನಿಕ್ ಇರ್ತದೆ, ಅವ್ರನ್ನೇ ಕಳಿಸ್ಬಿಟ್ಟು ಆ ರೀತಿ ವಂಚನೆ ಮಾಡೋದ್ರಲ್ಲಿ ಸುಮಾರು ನಾವು ನೋಡಿದ್ದೀವಿ.
ಇರೋದು ಅವರು ಅಣ್ಣ 4 ವರ್ಷದಿಂದ ಅವರು ಹಿಂದೆ ತಿರುಗಾಡ್ತಾ ಇದ್ದೀನಿ. ಬರೀ ಅಷ್ಟನ್ನ ಕೊಡ್ತಾರೆ, ನಾಳೆ ಕೊಡ್ತೀವಿ, ನಾಳೆದು ಕೊಡ್ತೀವಿ, ರೆಡಿ ಆಗಿದೆ, ನಮ್ಮ ಇವತ್ತು ಲಾಯರ್ ಬಂದಿಲ್ಲ. 4 ವರ್ಷದಿಂದ ಆಟ ಆಡ್ಸ್ತಾ ಇದ್ದಾರೆ. ನನ್ನೆ ಮೊನ್ನೆ ಸಿಕ್ಕಿದಿಗೆ ಅವ್ರು ಚೆಕ್ ಕೊಟ್ಟರು, ಸೋಮವಾರ ನಿಮಗೆ ಸೆಟಲ್ಮೆಂಟ್ ಮಾಡ್ತೀನಿ ಅಂದ್ಬಿಟ್ಟು ಚೆಕ್ ಕೊಟ್ಬಿಟ್ಟು ನೆಕ್ಸ್ಟ್ ದಿವಸ ಹೋಗ್ಬಿಟ್ಟು ನಮ್ಮ ಮೇಲೆ ಉಲ್ಟಾ ಕೇಸ್ ಹಾಕ್ಬಿಟ್ಟಿದ್ದಾರೆ. ನಮ್ಮ ಹತ್ರ ಜಬರ್ದಸ್ತಿ ಚೆಕ್ ತಗೊಂಡಿದ್ದಾರೆ ಅಂದ್ಬಿಟ್ಟು ನಮಗೆ ಅಣ್ಣ ನಾನು 4 ಲಕ್ಷ ಕೊಟ್ಟಿದ್ದೀನಿ.
ಸರ್, ಎಷ್ಟು ಕೊಟ್ಟಿದ್ರಿ ಸರ್ ಅಮೌಂಟು?
ನಮ್ಮ ರಿಲೇಟಿವ್ ಅಲ್ಲೇ ಸುಮಾರು 2 ಕೋಟಿ 70 ಲಕ್ಷ ಕೊಟ್ಟಿದ್ದಾರೆ. ಅದರಲ್ಲಿ 70 ಲಕ್ಷದ್ದು ಬೇಕಾದ್ರೆ ಡೀಟೇಲ್ ಕೂಡ ಇದೆ. ಗೂಗಲ್ ಪೇ, ಫೋನ್ ಪೇ ಮಾಡಿರೋದು, ಬ್ಯಾಂಕ್ ಟ್ರಾನ್ಸಾಕ್ಷನ್ ಮಾಡಿರೋದು, ಅದು ಡೀಟೇಲ್ ಇದೆ. ಅವ್ರ ಹತ್ರ ಮಾತಾಡಿ ಒಂದು 4 ವರ್ಷದಿಂದ ಮಾತಾಡಿರೋದು ಮಾತುಕತೆ ಎಲ್ಲ ಪೆನ್ ಡ್ರೈವ್ ಎಲ್ಲ ರೆಕಾರ್ಡಿಂಗ್ ಇದೆ. ಪ್ರತಿಯೊಂದು ನಾಳೆ ಕೊಡ್ತೀವಿ, ನಾಳೆದು ಕೊಡ್ತೀವಿ ಅನ್ನೋ ಆಶ್ವಾಸನ ಕೊಡ್ತಾ ಇದ್ದಾರೆ.
ಸರ್, ನಿಮಗೆ 4 ಲಕ್ಷದಿಂದ ನೀವು ಅವ್ರು ಎಷ್ಟು ಕೊಡ್ತೀನಿ ಅಂತ ಹೇಳಿ?
4 ಲಕ್ಷಕ್ಕೆ ನನಗೆ 20 ಲಕ್ಷ ಕೊಡ್ತೀನಿ ಅಂದ್ಬಿಟ್ಟು ಹೇಳಿದ್ರು.
ನೀವೇನು ಓದಿದ್ದೀರಾ ಸರ್?
ಒಂದ್ ರೂಪಾಯಿನೂ ಬಂದಿಲ್ಲ ಇಲ್ಲಿ ತನಕ.
ನಮಗೆ 1 ರೂಪಾಯಿನೂ ಬಂದಿಲ್ಲ. ಇನ್ನೊಂದು, ನಾವು ಅಲ್ಲಲ್ಲಿ ಬಿದ್ದಿದೀವಿ, ಏನಪ್ಪ ಯಾರು ಬಿಡಬಾರ್ದು, ಇವ್ರಂತವ್ರು ನಂಬಿಕೆ ಮಾಡಬಾರ್ದು.
ಸರ್, ನೀವೇನು ಓದಿದ್ದೀರಾ?
ನಾನು 5ನೇ ಕ್ಲಾಸ್ ಓದಿದ್ದೀನಿ ಸರ್.
ನಿಮ್ಮ ಫ್ಯಾಮಿಲಿಯವರೆಲ್ಲ ಬೇರೆ 2 ಕೋಟಿ ಹಾಕ್ತೀರ ಅವರೆಲ್ಲ?
ಅಲ್ಲ, ಅವರು ಅದೇ ನೆಲ್ಲೂರು ಅವರು, ನಾವು ಮಾರ್ವಾಡಿ ಅವ್ರನ್ನ ಒಬ್ಬ ಇದ್ದಾರೆ, ಇನ್ನೊಬ್ಬ ಅವರು ನೆಲ್ಲೂರು ಲೋಕಲ್ ಅವರು ಇದ್ದಾರೆ. ಅವರು ಸುಮಾರು 2 ಕೋಟಿ 70 ಲಕ್ಷ ಅವ್ರದ್ದು ಇದೆ ಅಲ್ಲ, ಬೈ ಡೇಟಾ ಇದೆ.
ಅಲ್ಲ, ಅವ್ರು ಎಜುಕೇಟೆಡ್ ಹೌದಾ ಅಲ್ವಾ?
ನಾರ್ಮಲ್ ಓದಿರೋ ಅದು ಬಿಸ್ನೆಸ್. ಅವರು ಟಾರ್ಗೆಟ್ ಮಾರೋದು ಯಾರ್ದು ಎಜುಕೇಟೆಡ್ಗೆ ಟಾರ್ಗೆಟ್ ಮಾಡಲ್ಲ, ಅನ್ಎಜುಕೇಟೆಡ್ಗೆ ಟಾರ್ಗೆಟ್ ಮಾರೋದು ಅವನು.
ಅವ್ರು ಯಾವ ತರ?